ಈ ಒಂದು ಹೋರಾಟದಲ್ಲಿ ಬಿರುಕು ಮೂಡೋದಕ್ಕೆ ಕಾರಣ ಏನು?
ಮಾತೆತ್ತಿದ್ರೆ ಒಂದು ಯತ್ನಾಳವನ್ನು ಹೋಲಿಸಿಕೊಂಡು ಒಂದು ಪಕ್ಷವನ್ನು ಓಲೈಸಿಕೊಂಡು ಮಾತಾಡುವಂಥದ್ದಕ್ಕೆ ನಾವು ಬೇಸರವನ್ನು ವ್ಯಕ್ತಪಡಿಸಿ ನಾವು ಹಿಂದುಳಿದಿದ್ದೀವಿ ಅಷ್ಟೇ.
ಜಯಮೃತ್ಯುಂಜಯ ಸ್ವಾಮೀಜಿಯವರಿಗೆ ಬ್ಲ್ಯಾಕ್ ಮೇಲ್ ಮಾಡುತ್ತಂದ್ರೆ
ನಾನು ಬ್ಲ್ಯಾಕ್ ಮೇಲ್ ಮಾಡುವಂಥ ಸಂದರ್ಭನೇ ಇಲ್ಲ. ನಾವು ಎಂದೂ ಮಾಡಿಲ್ಲ, ಅವ್ರು ಮಾಡ್ತಾ ಇದ್ದಾರೆ.
ಯತ್ನಾಳ್ ಅವರು ಬಿಜೆಪಿ ವಿರುದ್ಧ ಕೂಡ ಹೋರಾಟವನ್ನು ಮಾಡ್ತಿದ್ದಾರೆ, ಅವರಿಗೆ ನೋಟಿಸ್ ಅನ್ನು ಕೊಡಲ್ಲ, ಇದನ್ನು ಹೆಂಗೆ ವಿಚಾರ ಮಾಡ್ತಾರೆ?
ತಾಳ್ಮೆ ಒಂದು ಲಿಮಿಟ್ ಅಂತಿದೆ. ಆ ಲಿಮಿಟ್ ಕ್ರಾಸ್ ಆದರೆ ಯಾರೂ ತಡ್ಕೊಳಕ್ಕಾಗೋದಿಲ್ಲ. ಸಮುದಾಯನೂ ತಡ್ಕೊಳಕ್ಕಾಗಲ್ಲ, ಪಕ್ಷನೂ ತಡ್ಕೊಳಕ್ಕಾಗಲ್ಲ.
ನಾರಾಯಣ ನರಸತ್ತ ನಾಯಕ ಅಲ್ಲ ಅನ್ನೋ ಮಾತನ್ನು ಕೂಡ
ಅಲ್ಲ, ನರ ಸತ್ತಿದೋ ಬಿಟ್ಟಿದೋ ಅವರು ಪಕ್ಷದವ್ರು ತಿಳಿಸ್ತಾರೆ ಅವ್ರಿಗೆ.
2A ಮೀಸಲಾತಿಗಾಗಿ ಪಂಚಮಸಾಲಿ ಸಮುದಾಯ ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಬಂದಿತ್ತು. ಅದರಲ್ಲೂ ಕೂಡ ವೀರಶೈವ ಲಿಂಗಾಯತ ಸಮುದಾಯದ ಅಧ್ಯಕ್ಷರು, ನಿಗಮದ ಅಧ್ಯಕ್ಷರಾದಂಥ ಕಾಶಪ್ಪನವರು ಈ ಒಂದು ಹೋರಾಟದಿಂದ ಬಿರುಕು ಮೂಡ್ತಾ ಇದೆಯಾ? ಯತ್ನಾಳ್ ಅವರು ಮತ್ತು ಜಯಮೃತ್ಯುಂಜಯ ಸ್ವಾಮೀಜಿಯವರು ಒಂದು ಪಕ್ಷದ ಪರವಾಗಿ ಹೋರಾಟವನ್ನು ಮಾಡ್ತಿದ್ದಾರೆ ಅನ್ನುವಂಥ ಆರೋಪವನ್ನು ಮಾಡ್ತಿದ್ದಾರೆ. ಅದಕ್ಕೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಲು ನಮ್ಮ ಜೊತೆ ವಿಜಯಾನಂದ ಕಾಶಪ್ಪನವರು ಸರ್ ಇದ್ದಾರೆ, ಮಾತಾಡ್ಸೋಣ. ಸರ್, 2A ಮೀಸಲಾತಿ ಹೋರಾಟ ಪಕ್ಷದಡಿ ಅಂತ ನೀವು ಆರೋಪವನ್ನು ಮಾಡ್ತಾ ಇದ್ದೀರಿ, ಇದು ಯಾವಾಗ ಆಯಿತು? ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದವರು ಈ ಒಂದು ಹೋರಾಟದಲ್ಲಿ ಬಿರುಕು ಮೂಡೋದಕ್ಕೆ ಕಾರಣ ಏನು?
ಇತ್ತೀಚೆಗೆ ಒಂದು 6 ತಿಂಗಳ ಹಿಂದೆ ನಾವೆಲ್ಲ ಸಭೆಗೂ ಹೋಗಿದ್ದೀವಿ, ಭಾಗವಹಿಸಿದ್ವಿ, ಮಾತಾಡಿದ್ವಿ. ಯಾವಾಗ ಸ್ವಾಮೀಜಿಯವರು ಒಬ್ಬ ವ್ಯಕ್ತಿಯನ್ನು ಓಲೈಸ್ಕೊಂಡು ಮಾತೆತ್ತಿರ ಯತ್ನಾಳ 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 ಹೋರಾಟ ಮಾಡಿದರು, ಯತ್ನಾಳ ಕಟ್ಟಿದ್ರು, ಯತ್ನಾಳ್ ಎಲ್ಲಿದ್ದರು ನಮಗೂ ಗೊತ್ತಿದೆ. ನಾವು ಇದೇ ಸಮುದಾಯದಲ್ಲಿ ಜನಿಸಿದಂಥವ್ರು. ಯಾರು ಈ ಸಮಾಜ ಸಂಘಟನೆ ಮಾಡಿದರು, ಯಾರು ಏನು ಮಾಡಿದ್ದಾರೆ ಅನ್ನೋದು ನಮಗೆಲ್ಲ ಇತಿಹಾಸ ಗೊತ್ತಿದೆ. ಮಾತೆತ್ತಿದ್ರೆ ಒಂದು ಯತ್ನಾಳವನ್ನು ಹೋಲಿಸ್ಕೊಂಡು ಒಂದು ಪಕ್ಷವನ್ನು ಓಲೈಸ್ಕೊಂಡು ಮಾತಾಡುವಂಥದ್ದಕ್ಕೆ ನಾವು ಬೇಸರವನ್ನು ವ್ಯಕ್ತಪಡಿಸಿ ನಾವು ಹಿಂದುಳಿದಿದ್ದೀವಿ ಅಷ್ಟೇ. ನಮ್ಮ ಹೋರಾಟ ನಿಂತಿಲ್ಲ. ನಾವು ಮೀಸಲಾತಿ ತಂದೆ ತರ್ತೀವಿ ಅನ್ನೋದು ನಾವು ಬಹಳಷ್ಟು ನಮ್ಮ ಆತ್ಮವಿಶ್ವಾಸದ ಮೇಲೆ ನಾವು ಭದ್ರತೆ ಇದ್ದೀವಿ. ಆದರೆ ಇವ್ರು ಮಾಡುವಂಥ ಅವ್ರ ವೈಯಕ್ತಿಕ ವ್ಯವಹಾರ, ಸಕ್ಕರೆ ಕಾರ್ಖಾನೆ, ಅವರು ವಕ್ಫ್ ಬೋರ್ಡ್ ವಿರುದ್ಧ ಹೋದರೆ ಅವರು ವಕ್ಫ್ ಬೋರ್ಡಲ್ಲಿ ಒಂದು ಪಕ್ಷದ ಆಧಾರದ ಮೇಲೆ ಹೋಗಿ ಕೂಡೋದು, ಇವೆಲ್ಲ ನಮಗೆಲ್ಲೋ ಅಸಮಾಧಾನ ತಂತು, ನಮಗೂ ನೋವಾಗುತ್ತೆ. ನಾವು ಮಾಡಿದ್ದ ಧರ್ಮಗುರುಗಳು ನಮ್ಮ ಪೀಠದ ಜನಕ್ಕೆ ಒಳ್ಳೇದಾಗಲಿ, ನಮ್ಮ ಜನಾಂಗಕ್ಕೆ ಒಳ್ಳೇದಾಗಲಿ ಅಂತೇಳಿ ಧರ್ಮಗುರುಗಳನ್ನು ಮಾಡಿದ್ವಿ ವಿನಾ ಇವು ಯತ್ನಾಳವರು ಹೋಲಿಸ್ಕೊಂಡು ಯತ್ನಾಳರ ಗುರುಗಳಾಗಿ ಇರೋಂಥ ನಾವು ಯಾರೂ ಕೂಡ ಹೇಳಿರಲಿಲ್ಲ. ಅವರು ಯತ್ನಾಳವರು ಗುರುಗಳಾಗಿ ಹೊರಟಿದ್ದಾರೆ, ಆಗಲಿ, ನಮಗೇನು ಬೇಜಾರಿಲ್ಲ, ನಾವು ನೋಡ್ಕೋತೀವಿ. ಕಾಲ ನಿರ್ಣಯ ಮಾಡುತ್ತೆ, ಕಾಲವೇ ನಿರ್ಣಯ ಮಾಡುತ್ತೆ. ಆದರೆ ಏನು ಇವ್ರು ಮಾಡ್ತಿರುವಂಥ ತಪ್ಪನ್ನು ಇವ್ರು ಸರಿಪಡಿಸ್ಕೊಳ್ಳೋದು ಹೋದರೆ ನಾವು ಮುಂದಿನ ತೀರ್ಮಾನವನ್ನು ನಾವು ಕಾಲಾಂತವಾಗಿ ಮಾಡ್ತೀವಿ.
ಸರ್, ಈ ಹೋರಾಟದಲ್ಲಿ ನೀವು ಮುಂದುವರಿತೀರಾ ಅಥವಾ ಯಾವ ರೀತಿ ಹೋರಾಟವನ್ನು ಮುಂದುವರಿಸ್ತೀರಾ?
ನೋಡಿ, ನಮ್ಮ ಹೋರಾಟ ನಿಂತಿಲ್ಲ, ನಮ್ಮ ಹೋರಾಟ ಇದೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ 4 ಬಾರಿ ನಾವು ಭೇಟಿಯಾಗಿದ್ದೀವಿ, ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ. ನಮಗೆ ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನು ಪಡಿಬೇಕು, ಏನು ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಇದೆ. ಇದೇ ಹಿಂದಿನ ಭಾರತೀಯ ಜನತಾ ಪಕ್ಷ 2D 2C ಕೊಟ್ಟು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಹಿಂಬರ ಬರೆದು ಕೊಟ್ಟು ಬಂದರು, ನಾವು 2B ಮೀಸಲಾತಿಯನ್ನು ಏನು ತೊಂದರೆ ಮಾಡಲ್ಲ ಅಂತ. ಅವ್ರು ಮಾಡಿರೋ ತಪ್ಪನ್ನು ನಾನು ಮಾಡೋದಿಲ್ಲ, ಪದೇ ಪದೇ ಸುಳ್ಳು ಆಶ್ವಾಸನೆಗಳನ್ನು ಕೊಡೋದು ನನಗೆ ಬರೋದಿಲ್ಲ. ನಾನು ಸಂಪೂರ್ಣ ವರದಿ ಪಡಿತೀನಿ. ಯಾಕಂದರೆ ಮಧ್ಯಂತರ ವರದಿ ಮೇಲೆ ಯಾವುದೇ ಮೀಸಲಾತಿಯನ್ನು ಘೋಷಣೆ ಮಾಡೋಕ್ಕಾಗೋದಿಲ್ಲ. ಅದು ನಿಯಮ ಇದೆ, ಕಾನೂನು ಹೇಳುತ್ತೆ, ಸಂವಿಧಾನ ಹೇಳುತ್ತೆ. ಅದಕ್ಕೆ ಆ ತಪ್ಪನ್ನು ನಾನು ಮಾಡೋದಿಲ್ಲ. ಪೂರ್ಣ ಪ್ರಮಾಣ ವರದಿ ಪಡೆದು ನಾನು ಸರ್ಕಾರದ ಮುಂದೆ ಇಟ್ಟು ಚರ್ಚೆ ಮಾಡಿ ನಾನು ಸೂಕ್ತ ನಿರ್ಧಾರ ತಗೊತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅವ್ರ ಮೇಲೆ ವಿಶ್ವಾಸ ಇದೆ. ನಾವು ಖಂಡಿತವಾಗಿ ಸಮಯ ಅವಕಾಶ ಕೊಡ್ತೀವಿ. ಕೊಟ್ಟಿಲ್ಲ ಅಂದರೆ ನಾವು ಮತ್ತೆ ಹೋರಾಟಕ್ಕೆ ನಾವು ಧುಮುಕ್ತೀವಿ.
ನೀವು ಮೊನ್ನೆ ಒಂದು ಹೇಳಿಕೆ ಕೊಟ್ಟಿದ್ದೀರಿ, ಇದು ಜಯಮೃತ್ಯುಂಜಯ ಸ್ವಾಮೀಜಿಯವರಿಗೆ ಬ್ಲ್ಯಾಕ್ ಮೇಲ್ ಮಾಡುತ್ತಂದ್ರೆ.
ನೋಡಿ, ಅವರು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದರು.
ನೀವು
ನಾನು ಬ್ಲ್ಯಾಕ್ ಮೇಲ್ ಮಾಡುವಂಥ ಸಂದರ್ಭನೇ ಇಲ್ಲ. ನಾವು ಎಂದೂ ಮಾಡಿಲ್ಲ. ಅವ್ರು ಮಾಡ್ತಾ ಇದ್ದಾರೆ. ಸರ್ಕಾರದ ಮೇಲೆ, ಒಬ್ಬ ವ್ಯಕ್ತಿ ಮೇಲೆ ಇವರು ಬ್ಲ್ಯಾಕ್ ಮೇಲ್ ಮಾಡೋಕೆ ಕೊಟ್ಟಿದ್ದಾರೆ. ಅವ್ರ ಮಾತೆತ್ತಿರಿ, ಇವತ್ತು ಸರ್ಕಾರ ಹಂಗೆ ಮಾಡಿತ್ತು, ಮುಖ್ಯಮಂತ್ರಿಗಳು ಏನೂ ಗೌರವಿಸಲಿಲ್ಲ. 2.5 ಗಂಟೆ ಟೈಮ್ ಕೊಟ್ರಲ್ರಿ ಗೌರವಿಸೋಕ್ಕೆ. ಮುಖ್ಯಮಂತ್ರಿ ಅಷ್ಟು ಅವಕಾಶ ಕೊಡಬೇಕಂದ್ರೆ ಕುಲಂ ಕುಲ ಆ ನ್ಯಾಯವಾದಿಗಳ ಒಂದು ಚರ್ಚೆಯಲ್ಲಿ ಭಾಗವಹಿಸಿ ಎಲ್ಲ ವಿಚಾರಗಳ ಚರ್ಚೆ ಆಗಿದೆ. ಅದನ್ನು ಸುಮ್ಮನೆ ತಿರುಚಿ ಉದ್ದೇಶಪೂರ್ವಕವಾಗಿ ರಾಜಕಾರಣಕ್ಕೆ ಒಯ್ದು ಇವ್ರು ಹಚ್ತಾ ಇದ್ದಾರೆ.
yatnal ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ರಾಜೀನಾಮೆ ಕೇಳ್ತಿದ್ದಾರೆ.
ಅವ್ರು ಯಾರ್ರೀ ರಾಜೀನಾಮೆ ಕೇಳೋದಕ್ಕೆ? ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಇವ್ರೇನು ಕಾಂಗ್ರೆಸ್ ಹೈಕಮಾಂಡ? ಕಾಂಗ್ರೆಸ್ ಹೈಕಮಾಂಡ್ ಕೇಳಿದ್ರೆ ರಾಜೀನಾಮೆ ಕೊಡ್ತಾರೆ. ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಕೇಳಿದ್ರೆ ಕೊಡ್ತಾರೆ. ಇವನು ಯಾರ್ರೀ ಕೇಳೋಕ್ಕೆ? ಲಕ್ಷ್ಮೀ ಹೆಬ್ಬಾಳ್ಕರ್ ಚೆನ್ನಮ್ಮ, ಹೌದು, ನಮ್ಮ ಚೆನ್ನಮ್ಮನಾಕಿ ನಮ್ಮ ಸಮಾಜದಲ್ಲಿ ಜನಿಸಿದವರು. ಆ ಚೆನ್ನಮ್ಮ ಅಂತ ಹೇಳಿದ್ರೆ ತಪ್ಪೇನಿದೆ? ಚೆನ್ನಮ್ಮನ ವಂಶದವ್ರು ಅಂತ ಹೇಳಿದ್ರೆ ತಪ್ಪೇನಿದೆ? ಅವ್ರ ಮೇಲೆ ಕೀಳುವಾಗಿ ಮಾತಾಡೋದು, ಎಲ್ಲರ ಮೇಲೆ ಕೀಳು. ಬಸವಣ್ಣವ್ರ ಬಗ್ಗೆ ಬಿಟ್ಟಿಲ್ಲ, ಇನ್ನು ಯಾರ ಬಗ್ಗೆ ಬಿಡ್ತಾರೆ ಇವರು?
ನಾರಾಯಣ ನರಸತ್ತ ನಾಯಕ ಅಲ್ಲ ಅನ್ನೋ ಮಾತನ್ನು ಕೂಡ ಈ ವೇಳೆ ಹೇಳ್ತಿರೋದು yatnal ಅವರು ಎಷ್ಟು ಮಟ್ಟಿಗೆ ಸರಿ ಅಂತ?
ಯಾರು ಅಲ್ಲ, ನರ ಸತ್ತಿದೋ ಬಿಟ್ಟಿದೋ ಅವ್ರ ಪಕ್ಷದವ್ರು ತಿಳಿಸ್ತಾರೆ ಅವ್ರಿಗೆ. ಇವ್ರು ಏನು ಮಾಡ್ತಾ ಇದಾರಲ್ಲ, ಧರ್ಮಗುರುಗಳ ಬಗ್ಗೆ ಮಾತಾಡುವಂಥದ್ದು ಜನ ತಿಳಿಸ್ತಾರೆ, ನೋಡ್ತಾ ಇದ್ದಾರೆ ಇವರು. ಇವ್ರ ಭಾಷಣಗಳು, ಇವ್ರ ಮಾತುಗಳು ಎಲ್ಲರಿಗೂ ಮಾತಾಡೋದು, ಒಬ್ಬರಿಗೆಲ್ಲ. ನನ್ನ ಬಗ್ಗೆನೂ ಮಾತಾಡಿದ್ದಾರೆ, ಮಾತಾಡಲಿ. ಅದು ಕಾಲ ಅನ್ನೋದಿದೆ. ಯಾರು ಇವ್ರು ಹೇಳ್ತಾರಲ್ಲ ಮಾತೆತ್ತಿರೆ ಮುಂದಿನ ಚುನಾವಣೆ, ಮುಂದಿನ ಚುನಾವಣೆ, ಮುಂದಿನ ಚುನಾವಣೆ ಬಂದೇ ಬರುತ್ತೆ. ನಾನು 50 ವರ್ಷದಿಂದ ನಮ್ಮ ಕುಟುಂಬದಲ್ಲಿ ನಾವು ರಾಜಕಾರಣ ಮೂರನೇ ತಲೆಮಾರು ನಾನು ನನ್ನ ಮನೆಯಲ್ಲಿ. ಇವ್ರು ಎಷ್ಟೇ ತಲೆಮಾರು, ಇವನು ಕಷ್ಟದಿಂತ್ರ ಬಂದಂತ, ನಾವೇನು ಕಷ್ಟದಿಂತ್ರನೇ ಬೆಳೆದು ಇಲ್ಲಿ ಮಟ್ಟಿಗೆ ಬಂದೀವಪ್ಪ. ಇವನೊಬ್ಬನೇ ಬಂದಿಲ್ಲ. ಇವನು ಮಾತಾಡ್ತಾನೆ ಮುಂದಿನ ಚುನಾವಣೆ, ಮುಂದಿನ ಚುನಾವಣೆಯಲ್ಲಿ ನಿನ್ನ ಚುನಾವಣೆ ನೋಡ್ಕೊ, ನನ್ನ ಚುನಾವಣೆ ನೋಡ್ಕೋತೀನಿ ನಾನು, ತಾಕತ್ತಿದ್ದು ನೋಡೋಣ.
ಸರ್, ಕೊನೆಯ ಪ್ರಶ್ನೆ, ಈ ಹೋರಾಟ ಮುಂದೆ ಯಾವ ರೀತಿ ಇರುತ್ತೆ? ನಿಮ್ಮ ಹೋರಾಟ ಯಾವ ರೀತಿ? ನೀವು ಯಾವಾಗ ಪಾಲ್ಗೊಳ್ತೀರಿ? ನಿಮ್ಮನ್ನು ಕಡೆಗಣಿಸ್ತಿರೋದು ಯಾಕೆ?
ಉದ್ದೇಶಪೂರ್ವಕವಾಗಿ ಒಂದು ಪಕ್ಷಕ್ಕೆ ಸೀಮಿತವಾಗಿ ಹೊರಟಿದೆ. ಯಾಕಂದರೆ vijayanand kashappanavar ಹೆಸರು ಎಲ್ಲಿ ಬಂದ್ಬಿಡುತ್ತೆ, ಯಾಕಂದರೆ ಮಾನ್ಯ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ ಭಾಳ ಸ್ಪಷ್ಟವಾಗಿ, ಮೀಸಲಾತಿ ಕೊಟ್ಟರೆ ನಾನು ಕೊಡಿಸಿದೆ, ಸಮುದಾಯದ ಹೀರೋ ಆಗಬೇಕು ಅಂತ ಸಮುದಾಯನ ಕಟ್ಟಿಕೊಂಡು ಮಾತೆತ್ತಿರೆ ನನ್ನ ಹಿಂದೆ ಪಂಚಮಸಾಲಿ ಸಮಾಜ ಇದೆ, ಅದಕ್ಕೆ ಭಾರತೀಯ ಜನತಾ ಪಕ್ಷದವ್ರು ನಾನು ಉಚ್ಚಾಟನೆ ಮಾಡೋಕ್ಕಾಗಲ್ಲ ಅಂತ ಬಹಿರಂಗವಾಗಿ ಹೇಳ್ಕೊಳ್ಳೋದು ಯಾಕೆ? ತಾಕತ್ತು ದಮ್ಮಿದ್ರೆ ಬಸವನಗೌಡ ಪಾಟೀಲ್ ಅಂತ ಅಷ್ಟೇ ಮಾತಾಡೋದು.
ಈಗ ಯತ್ನಾಳ್ ಅವರು ಬಿಜೆಪಿ ವಿರುದ್ಧ ಕೂಡ ಹೋರಾಟವನ್ನು ಮಾಡ್ತಿದ್ದಾರೆ, ಅವರಿಗೆ ನೋಟಿಸನ್ನು ಕೊಡಲ್ಲ, ಇದನ್ನು ಹೆಂಗೆ ವಿಚಾರ ಮಾಡ್ತಾರೆ?
ನೋಡ್ರಿ, ಒಂದು ಯಾವುದಕ್ಕೂ ಆಗಲಿ ಒಂದು ತಾಳ್ಮೆ, ಒಂದು ಲಿಮಿಟ್ ಅಂತಿದೆ. ಆ ಲಿಮಿಟ್ ಕ್ರಾಸ್ ಆದರೆ ಯಾರೂ ತಡ್ಕೊಳಕ್ಕಾಗೋದಿಲ್ಲ, ಸಮುದಾಯನೂ ತಡ್ಕೊಳಕ್ಕಾಗಲ್ಲ, ಪಕ್ಷನೂ ತಡ್ಕೊಳಕ್ಕಾಗಲ್ಲ. ಅದೇ ಇವತ್ತು ಪಕ್ಷದಲ್ಲಿ ಆಗಿದೆ. ಅವ್ರು ನಿರ್ಣಯ ಮಾಡ್ತಾರೆ, ಸಮುದಾಯದವರು ನಿರ್ಣಯ ಮಾಡ್ತಾರೆ ಒಂದು ದಿವಸ, ಇವನು ಯಾರು, ಏನು, ಇವನ್ ನಾಟಿಗೆ ಏನು, ಮಾತೆತ್ತಿರಿ ಹಿಂದೂ ಹಿಂದೂ ಯಾಕಪ್ಪ, ನಮ್ಮ ಧರ್ಮ ಇಲ್ವಾ ಲಿಂಗಾಯತು, ವೀರಶೈವ ಲಿಂಗಾಯತರಲ್ವ ನಾವು, ಎಲ್ಲ ಒಳಪಂಗಡಗಳು ಸಮಾನತೆಯನ್ನು ಕೊಟ್ಟಂಥ ಅನ್ನ ಬಸವಣ್ಣವರಲ್ವ. ಮತ್ತು ಇದನ್ನು ಬಿಟ್ಬಿಟ್ಟು ಇವತ್ತು ಹಿಂದೂ ಅಂದರೆ ಅದು ಪಕ್ಷ ಸಂಘ ಪರಿಹಾರ, ಅದಕ್ಕೆ ಅವರ ಇದಕ್ಕೆ ಓಲೈಸ್ಕೊಳ್ಳೋಕೆ ಇವರೆಲ್ಲ ಮಾಡ್ತಾಯಿದ್ದಾರೆ. ಅವರ ಅಸ್ತಿತ್ವದ ಪ್ರಶ್ನೆ ಇದೆ ಬರೋ ದಿನಗಳಲ್ಲಿ, ಅದನ್ನ ಉಳಿಸ್ಕೊಂತ ಹೇಳ್ರಿ ಮೊದಲೇಕೆ ಅವ್ರಿಗೆ.
ಇದಿಷ್ಟು ವಿಜಯಾನಂದ ಕಾಶಪ್ಪನವರವ್ರ ಮಾತು. ಯತ್ನಾಳ್ ಅವರು ಬರೀ ಹಿಂದುತ್ವ ಅಂತ ಹೇಳ್ತಾರೆ, ಆದರೆ ಅವರಿಗೆ ಅವರ ಸಮುದಾಯದ ಲಿಂಗಾಯತ ಸಮಾಜವನ್ನು ಹೇಳೋದಕ್ಕೆ ಇಷ್ಟ ಆಗ್ತಿಲ್ಲ ಅನ್ನೋಂಥ ಮಾತನ್ನು ಒಂದು ಕಡೆ ಹೇಳ್ತಾ ಇದ್ದರೆ, ಮುಂದಿನ ದಿನಗಳಲ್ಲಿ ಅವರಿಗೆ ರಾಜಕೀಯ ಪಾಠ ಅವರ ಸಮುದಾಯವೇ ಕಲಿಸುತ್ತೆ ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆ Durgesh Nayak, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.